ಇದು ನೋಡೋಕ್ಕೆ ಸೇಮ್ ಡೇಟ್ಸಲ್ಲಿ ಮಾಡ್ತೀವಲ್ಲ ಲಡ್ಡು, ಅದೇ ಥರನೇ ಇದೆ. ಟೇಸ್ಟ್ ಅದಕ್ಕಿಂತ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಬಾಳೆಹಣ್ಣು ತೊಗೊಂಡಿದ್ದೀನಿ. ಇವತ್ತಿನ ರೆಸಿಪಿ ಏನು ಅಂದರೆ ಬಾಳೆಹಣ್ಣಿಂದ ಮಾಡ್ತಾಯಿದ್ದೀನಿ. ತುಂಬ ಹಣ್ಣಾಗ್ಬಿಟ್ಟಿದೆ ಬಾಳೆಹಣ್ಣು. ಇದನ್ನು ಬಿಸಾಡೋ ಬದಲು ಇದನ್ನು ತುಂಬ ನೋಡಿ ಈ ಥರ ಆದರೆ ಹಣ್ಣು ಒಳಗೆ ಚೆನ್ನಾಗೇ ಇರುತ್ತೆ. ಇದು ಕಲರ್ ಮಾತ್ರ ಈ ಥರ ಆಗ್ಬಿಟ್ಟಿರುತ್ತೆ. ಈ ಥರ ಹಣ್ಣನ್ನು ಯಾರೂ ತಿನ್ನೋದೂ ಇಲ್ಲ. ಇದನ್ನು ವೇಸ್ಟ್ ಮಾಡೋ ಬದಲು ನಾವು ಇದರಲ್ಲಿ ಹಲ್ವಾ ಮಾಡ್ಕೋಬೋದು. ತುಂಬ ರುಚಿಯಾಗುತ್ತೆ ಹಲ್ವಾ ಇದು. ನೀವೊಂದ್ಸರಿ ಇದನ್ನು ಮಾಡಿ ನೋಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ಈ ಬಾಳೆಹಣ್ಣೆಲ್ಲ ಸಿಪ್ಪೆ ಸುಲಿದು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡ್ಕೋಬೇಕು ನಾವು. ಹಣ್ಣಾಗಿರೋ ಬಾಳೆಹಣ್ಣು ತುಂಬ ರುಚಿ ಇರುತ್ತೆ, ಸ್ವೀಟ್ ಜಾಸ್ತಿ ಇರುತ್ತೆ ತಿನ್ನೋಕ್ಕೆ. ಆದರೆ ಈ ಮೇಲ್ಗಡೆ ಚಿಪ್ಪೆ ನೋಡಿದ್ರೆ ಯಾರಿಗೂ ತಿನ್ನಬೇಕು ಅನ್ಸಲ್ಲ ಅದು. ಅವಾಗ ವೇಸ್ಟ್ ಮಾಡೋ ಬದಲು ನಾವು ಈ ರೆಸಿಪಿನ ಖಂಡಿತವಾಗ್ಲೂ ಟ್ರೈ ಮಾಡ್ಬೋದು. ತುಂಬ ರುಚಿಯಾಗುತ್ತೆ ಇದು. ನಾನು ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಬಾಳೆಹಣ್ಣೆಲ್ಲ ಚೆನ್ನಾಗಿ ರುಬ್ಕೊಂಡಿದ್ದೀನಿ. ನೀರು ಸೇರಿಸ್ದೇನೆ ರುಬ್ಕೋಬೇಕು ಗಟ್ಟಿಯಾಗಿ. ನಾನಿಲ್ಲಿ ಒಂದು ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ ಇಲ್ಲಿ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಮತ್ತು sunflower seeds, pumpkin seeds, melon seeds, ಸ್ವಲ್ಪ ಎಳ್ಳು ಎಲ್ಲ ಇದೆ ಇದರಲ್ಲಿ. ಇದನ್ನೆಲ್ಲ ಸೇರಿಸ್ಕೊಂಡು ಫ್ರೈ ಮಾಡಿ ತೆಗೆದಿಟ್ಕೊಂಡ್ಬಿಡೋಣ. ನಿಮಗೆ ಡ್ರೈ ಫ್ರೂಟ್ ಯಾವ್ದು ಬೇಕಿದ್ರೂ ಹಾಕ್ಕೋಬೋದು, ಅದೇ ಇದೆ ಅಂತ ಏನಿಲ್ಲ. ಡ್ರೈ ಫ್ರೂಟ್ಸ್ನೆಲ್ಲ ಮತ್ತು ಇದಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ತುಪ್ಪ ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ನೀವು ತುಪ್ಪ ಹಾಕಿದಷ್ಟು ಚೆನ್ನಾಗಿ ಬರುತ್ತೆ. ನಾವು ರುಬ್ಕೊಂಡಿರೋ ಬಾಳೆಹಣ್ಣ ಇದಕ್ಕೆ ಸೇರಿಸ್ಕೋಬೇಕು ಇವಾಗ. ಚೆನ್ನಾಗಿ ತುಪ್ಪದಲ್ಲೇ ಇದನ್ನು ಚೆನ್ನಾಗಿ ಹುರ್ಕೊತಾ ಇರಬೇಕು, ಸ್ವಲ್ಪ ಗಟ್ಟಿ ಆಗೋವರೆಗೂ. ಒಂದು 5ರಿಂದ 6 ನಿಮಿಷ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣ ತುಪ್ಪದಲ್ಲಿ. ಇವಾಗ ನಾವು ಬೆಲ್ಲ ಸೇರಿಸ್ಕೊಳ್ಳೋಣ ಇದಕ್ಕೆ. 4 ಕಪ್ಪಷ್ಟು ಬಾಳೆಹಣ್ಣಿನ ಪಲ್ಪ್ ಬಂದಿತ್ತು, ಅದಕ್ಕೆ 2 ಕಪ್ನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ಸಕ್ಕರೆ ನೀವು ಜಾಸ್ತಿ ಕಡಿಮೆ ಮಾಡ್ಕೋಬೋದು. ನೀವು ನೋಡಿರ್ತೀರ ನನ್ನ ವಿಡಿಯೋಸಲ್ಲಿ, ನಾನು ನಾನ್ ಸ್ಟಿಕ್ ಜಾಸ್ತಿ ಬಳಸಲ್ಲ. ನಾನು ಏನಾದರೂ ಹಲ್ವಾ ಮಾಡೋದಿದ್ರೆ ಮಾತ್ರ ನಾನ್ ಸ್ಟಿಕ್ಕಲ್ಲಿ ಮಾಡ್ತೀನಿ. ಏಕೆಂದರೆ ಈ ಹಲ್ವಾ ಬೇರೆ ಪಾತ್ರೆಗಳಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರೋಲ್ಲ, ತುಂಬ ತಳ ಹಿಡಿಯುತ್ತೆ, ಆಮೇಲೆ ತುಪ್ಪ ಜಾಸ್ತಿ ಹಾಕ್ಬೇಕಾಗುತ್ತೆ. ಈ ನಾನ್ ಸ್ಟಿಕ್ಕಲ್ಲಾದರೆ ಸ್ವಲ್ಪ ಕಡಿಮೆ ತುಪ್ಪದಲ್ಲೇ ನಾವು ಮಾಡ್ಕೋಬೋದು. ಅದರಿಂದ ಈ ಹಲ್ವಾ ಮಾಡೋವಾಗ ಮಾತ್ರ ನಾನು ನಾನ್ ಸ್ಟಿಕ್ ಬಳಸ್ತೀನಿ. ಈ ವುಡನ್ ಸ್ಪೂನ್ ಬಳಸೋದ್ರಿಂದ ಏನೂ ತೊಂದರೆ ಇಲ್ಲ. ಅದೇ ಸ್ಟೀಲ್ ಸ್ಪೂನ್ ಬಳಸಬಾರ್ದು ನಾನ್ ಸ್ಟಿಕ್ ಯೂಸ್ ಮಾಡುವಾಗ. ನಾವು ಹಿಂಗೆ ತಿರುಗ್ತಾನೇ ಇರ್ತೀವಲ್ಲ, ಅದು ಆ ಎನಾಮೆಲೆಲ್ಲ ಹೋಗ್ಬಿಡುತ್ತೆ. ಈ ಬೆಲ್ಲ ಎಲ್ಲ ಕರಗಿ ಗಟ್ಟಿ ಆಗಬೇಕು. ಇದು ಹಲ್ವಾ ಕನ್ಸಿಸ್ಟೆನ್ಸಿ ಅಂದರೆ ಎಲ್ಲ ಒಂದು ಕಡೆ ಕೂಡ್ಸಿದ್ರೆ ಹಿಂಗೆ ಒಂದ್ಸರಿ ತಿರುಗಿದ್ರೆ ಎಲ್ಲ ಒಂದು ಕಡೆ ಬಂದು ಸೇರ್ಕೋಬೇಕು, ಆ ಥರ ಆಗಬೇಕು. ಸುಮಾರು ಟೈಮ್ ತಗೊಳುತ್ತೆ ಇದು. ನೋಡಿ, ಬೆಲ್ಲ ಎಲ್ಲ ಕರಗಿದೆ. ಇದು ಹಿಂಗೆ ತಿರ್ಗಿಸ್ತಾನೆ ಇರಬೇಕು. ತಿರ್ಗಿಸಿ ತಿರ್ಗಿಸಿ ಗಟ್ಟಿ ಆದಮೇಲೆ ಲಾಸ್ಟಿಗೆ ಸ್ವಲ್ಪ ತುಪ್ಪ ಸೇರಿಸ್ಕೋಬೇಕಾಗುತ್ತೆ ನಾವು. ನೋಡಿ, ಇದು ಇನ್ನೂ ಒಂದು 10-15 ನಿಮಿಷ ತಗೊಳುತ್ತೆ, ಇನ್ನೂ ಗಟ್ಟಿ ಆಗಬೇಕಿದು. ನೀವು ಹೇಗೆ ಸ್ಪೂನಲ್ಲಿ ತಿಂತೀರಾ ಅಂದರೆ ಈ ಥರ ತಿನ್ಬೋದು, ಆದರೆ ಕಟ್ ಮಾಡೋ ಥರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ನೋಡಿ, ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಇವಾಗ ಲಾಸ್ಟ್ಗೆ ತುಪ್ಪ ಸೇರಿಸ್ಕೊಂಡು ತಿರುಗಿಸ್ಕೊತಾ ಇರಬೇಕದು. ಲಾಸ್ಟಲ್ಲಿ ಒಂದು 2 ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಈ ಹಲ್ವಾ ಗಟ್ಟಿ ಆಗ್ತಾ ಆಗ್ತಾ ನಮ್ಗೆ ಈ ಥರ ತಿರ್ಗಿಸೋಕೆ ಬರಲ್ಲ. ಈ ಥರ ಪ್ರೆಸ್ ಮಾಡಿ ಮಾಡಿ ಒಂದ್ರ ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನಾವು, ಇಲ್ಲಾಂದರೆ ತಳ ಎಲ್ಲ ಕಪ್ಪಾಗ್ಬಿಡುತ್ತೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಇವಾಗ ನಾವು ಇದಕ್ಕೆ ಫ್ರೈ ಮಾಡಿ ಇಟ್ಕೊಂಡ್ವಲ್ಲ ಡ್ರೈ ಫ್ರೂಟ್ಸು, ಇದನ್ನೆಲ್ಲ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಡ್ರೈ ಫ್ರೂಟ್ಸು, ಇಷ್ಟೊಂದೇನು ಬೇಕಾಗಲ್ಲ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಡ್ರೈ ಫ್ರೂಟ್ಸ್ ಇಲ್ಲದೇನೂ ಹಾಗೇನೂ ಮಾಡ್ಕೋಬೋದು. ನೋಡಿ, ಇವಾಗೆಲ್ಲ ಒಟ್ಟುಗೂಡಿದ್ರೆ ನೀವು ಹೆಂಗೆ ತಿರ್ಗಿಸಿದ್ರು ಅದು ಒಂದಾಗುತ್ತೆ. ಈ ಥರ ಆಗಬೇಕು. ಇವಾಗ ಹಲ್ವಾ ರೆಡಿ ಇದೆ ಅಂತ ಸ್ಟವ್ ಆಫ್ ಮಾಡಿಬಿಡೋಣ. ನಾನಿಲ್ಲಿ ಒಂದು ಬೌಲ್ಗೆ ತುಪ್ಪ ಸವರಿ ಇಟ್ಕೊಂಡಿದ್ದೀನಿ. ನೀವು ಯಾವುದಾದ್ರೂ ಯಾವ ಶೇಪಲ್ಲಾದರೂ ಮಾಡ್ಕೋಬೋದು, ಇಲ್ಲ ತಣ್ಣಗಾದ್ಮೇಲೆ ನೀವು ಇದನ್ನ ಉಂಡೆ ಥರನೂ ಮಾಡ್ಕೋಬೋದು. ನೋಡಿ, ನಾನ್ ಸ್ಟಿಕ್ ಆದರೆ ಎಲ್ಲೂ ನಿಮ್ಗೆ ವೇಸ್ಟ್ ಆಗಲ್ಲ, ನೀಟಾಗಿ ಬಂದ್ಬಿಡುತ್ತೆ. ಆದರೆ ಅದನ್ನು ಬಳಸೋ ರೀತಿ ಕರೆಕ್ಟಾಗಿ ಬಳಸ್ಬೇಕಷ್ಟೆ. ಇದನ್ನು ತಣ್ಣಗಾಗೋವರೆಗೂ ಹಾಗೆ ಇಟ್ಬಿಟ್ಟು ಆಮೇಲೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಕಟ್ಟಬೇಕಾದ್ರೆ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಉಂಡೆನೂ ಮಾಡ್ಕೋಬೋದು ನೀವು. ಇದು ಚೆನ್ನಾಗಿರುತ್ತೆ. ಸಣ್ಣ ಮಕ್ಕಳಿದ್ರೆ ಈ ಥರ ಉಂಡೆ ಮಾಡಿ ಕೊಡ್ಬೋದು. ಇದರಲ್ಲಿ ಯಾವ ಸೈಜ್ ಬೇಕಾದರೂ ನೀವು ಮಾಡ್ಕೋಬೋದು.
ಇದು ನೋಡೋಕ್ಕೆ ಸೇಮ್ ಡೇಟ್ಸಲ್ಲಿ ಮಾಡ್ತೀವಲ್ಲ ಲಡ್ಡು, ಅದೇ ಥರನೇ ಇದೆ. ಟೇಸ್ಟ್ ಅದಕ್ಕಿಂತ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೋಬೋದು. ನಾವು ಇದನ್ನು ಕಟ್ ಥರನಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಲಡ್ಡು ಮಾಡ್ಕೋಬೋದು, ಇಲ್ಲಾಂದರೆ ಹಾಗೆ ಸ್ಪೂನಲ್ಲಿ ತಿನ್ನೋ ಥರನೂ ಇಟ್ಕೋಬೋದು. ಫ್ರಿಜ್ನಲ್ಲಿ ಸ್ವಲ್ಪ ಹೊತ್ತು ಇಟ್ಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ, ಅವಾಗ ನೀಟಾಗಿ ಕಟ್ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸುಲಭವಾಗಿ ಮನೇಲಿ ಮಾಡ್ಕೋಬೋದು. ವೇಸ್ಟ್ ಆಗಿರೋ ಬಾಳೆಹಣ್ಣಲ್ಲಿ ಬಿಸಾಕದೆ ನಾವು ಈ ಥರ ಲಡ್ಡು ಅಥವಾ ಬರ್ಫಿ. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. Thank you.